ನಿಮ್ಮ ದೇಹದಲ್ಲಿ ಯಾವ ಪೋಷಕಾಂಶಗಳ ಕೊರತೆಯಾದ್ರೆ ಎಂತಹ ಲಕ್ಷಣಗಳು ಕಂಡುಬರ್ತವೆ, ಯಾವೆಲ್ಲ ಆರೋಗ್ಯ ಸಮಸ್ಯೆಗಳು ಎದುರಾಗಬಹುದು, ಪೋಷಕಾಂಶಗಳ ಕೊರತೆ ತಪ್ಪಿಸೋದು ಹೇಗೆ ಅಂತಲೇ ತೋರಿಸ್ತೀವಿ ಈ ಸ್ಟೋರಿ ನೋಡಿ.
ಪೋಷಕಾಂಶಗಳ ಕೊರತೆಯನ್ನ ಸೂಚಿಸುವ ಲಕ್ಷಣಗಳಿವು. ಸತ್ವಗಳ ಕೊರತೆಯಾದರೆ ದೇಹ ನೀಡುವ ಸೂಚನೆಗಳು ಏನು? nutrition ಕಡಿಮೆಯಾದರೆ ಈ ಆರೋಗ್ಯ ಸಮಸ್ಯೆಗಳು ಕಾಡಲಿದೆ. ಆರೋಗ್ಯಕರವಾಗಿ ಇರೋದಂದ್ರೆ ನೋಡೋದಕ್ಕೆ ನಳನಳಿಸ್ತಾ ಇರೋದು ಮಾತ್ರ ಅಲ್ಲದೆ ದೇಹಕ್ಕೆ ಯಾವುದೇ ಸತ್ವಗಳ ಕೊರತೆ ಆಗದಂತೆ ಇರೋದು ಸೇರಿದೆ. ಸರಿಯಾದ ಪ್ರಮಾಣದಲ್ಲಿ ಪೋಷಕಾಂಶಗಳು ದೇಹ ಸೇರಿದ್ರೆ ಬಹಳಷ್ಟು ರೋಗಗಳು ಹತ್ತಿರ ಬಾರದಂತೆ ಸ್ವಸ್ಥವಾಗಿ ಇರಬಹುದು. ಅಲ್ದಿದ್ರೆ ಸತ್ವಗಳ ಕೊರತೆಯನ್ನ ಆರಂಭದಲ್ಲೇ ಅರಿತುಕೊಂಡ್ರೆ ಮುಂದೆ ದೊಡ್ಡ ಸಮಸ್ಯೆ ಆಗೋದನ್ನ ತಪ್ಪಿಸಬಹುದು. ಯಾವ ಪೋಷಕಾಂಶಗಳ ಕೊರತೆ ಇಲ್ದಿದ್ರೆ ದೇಹವು ಎಂಥ ಸೂಚನೆಗಳನ್ನ ನೀಡುತ್ತೆ ಎಂಬುದು ಗೊತ್ತಾಗುತ್ತೆ. ಕೀಲುಗಳು. ದೇಹದ ಯಾವುದೇ ಕೀಲುಗಳಲ್ಲಿ ಮಂಡಿ, ಸೊಂಟ, ಭುಜ, ಮಣಿಕಟ್ಟು ಎಲ್ಲಾದ್ರೂ ಸರಿ ತಿರುಗಿಸಿದಾಗ ಕಟಕಟ ಸದ್ದು ಬರ್ತಾ ಇದೆಯಾ? ಅಪರೂಪಕ್ಕೆ ಈ ಶಬ್ದ ಬಂದ್ರೆ ಸಮಸ್ಯೆ ಏನೂ ಇಲ್ಲ. ಆದ್ರೆ ಪದೇ ಪದೇ ಬರ್ತಾ ಇದ್ರೆ, ಸದಾ ಬರ್ತಾ ಇದ್ರೆ ದೇಹದಲ್ಲಿ ಕ್ಯಾಲ್ಸಿಯಂ ಕೊರತೆ ಇರಬಹುದು. ಮೂಳೆ ಮತ್ತು ಕೀಲುಗಳು ಸದೃಢವಾಗಿ ಇರಬೇಕಂದ್ರೆ ದೇಹಕ್ಕೆ ಸಾಕಷ್ಟು ಕ್ಯಾಲ್ಸಿಯಂ ದೊರಕಬೇಕು. ಅದಕ್ಕಾಗಿ ಡೈರಿ ಉತ್ಪನ್ನಗಳು, ಹಸಿರು ಸೊಪ್ಪು, ತರಕಾರಿಗಳು, ಎಳ್ಳು ಇತ್ಯಾದಿಗಳನ್ನ ಆಹಾರದಲ್ಲಿ ಸೇರಿಸಿಕೊಳ್ಳಿ. ಬಾಯಿ ಹುಣ್ಣು. ಆಗಾಗ ಬಾಯಿ ಹುಣ್ಣು ಕಾಡ್ತಾ ಇದೆಯಾ? ಬಾಯಿಯ ಆರೋಗ್ಯದ ಕಾಳಜಿ ಮಾಡದಿದ್ರೂ ಒಸಡಿನಲ್ಲಿ ರಕ್ತಸ್ರಾವ ಆಗ್ತಾ ಇದೆಯಾ? ಹಾಗಾದ್ರೆ ಇನ್ನಷ್ಟು ವಿಟಮಿನ್ ಸಿ ಬೇಕು ದೇಹಕ್ಕೆ. ಗಾಯಗಳನ್ನ ಮಾಯವಾಗಿಸೋದಕ್ಕೆ ಮತ್ತು ಒಸಡುಗಳ ಸ್ವಾಸ್ಥ್ಯ ಕಾಪಾಡೋದಕ್ಕೆ ಕೊಲಾಜಿನ್ ಅಗತ್ಯ. ಕೊಲಾಜಿನ್ ಉತ್ಪಾದನೆಗೆ ನಮ್ಮ ಶರೀರಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ವಿಟಮಿನ್ ಸಿ ಬೇಕು. ಹಾಗಾಗಿ ಬೆರ್ರಿಗಳು, ಸಿಟ್ರಸ್ ಹಣ್ಣುಗಳು, ನೆಲ್ಲಿಕಾಯಿ, ಕ್ಯಾಪ್ಸಿಕಮ್ ಮುಂತಾದವು ಆಹಾರದಲ್ಲಿ ಇರಬೇಕು. ಉಗುರು, ಕೂದಲು. ಉಗುರುಗಳು ಸುಲಭವಾಗಿ ತುಂಡಾಗ್ತಾ ಇದೆಯಾ? ಕೂದಲು ಸಹ ಒಣಗಿ ತುಂಡಾಗ್ತಾ ಇದೆಯಾ? ಹಾಗಾದ್ರೆ ದೇಹಕ್ಕೆ ಬಯೋಟಿನ್ ಕಡಿಮೆ ಆಗಿರಬಹುದು. ಕೂದಲು ಮತ್ತು ಉಗುರುಗಳ ಆರೋಗ್ಯ ರಕ್ಷಣೆಯಲ್ಲಿ ಬಯೋಟಿನ್ ಅಗತ್ಯವಾಗಿ ಬೇಕು. ಅದಕ್ಕಾಗಿ ಮೊಟ್ಟೆಗಳು, ಬೀಜಗಳು, ಗೆಣಸು ಇತ್ಯಾದಿ ನಿತ್ಯವೂ ಹೊಟ್ಟೆ ಸೇರಲಿ. ಸುಸ್ತು, ಸ್ನಾಯು ದೌರ್ಬಲ್ಯ. ಉಗುರನ್ನ ಬೆಳಕಿಗೆ ಹಿಡಿದಾಗ ಬಿಳುಚಿದಂತೆ ಅಥವಾ ಅದರ ಮೇಲೆ ಬಿಳಿಯ ಚುಕ್ಕಿಗಳಂತೆ ಕಾಣ್ತಾ ಇದೆಯಾ? ಸದಾ ಸುಸ್ತಾಗೋದು ಇಲ್ಲವೇ ಮಾಂಸಖಂಡಗಳು ದುರ್ಬಲವಾದಂತೆ ಭಾಸವಾಗೋದು. ಹಾಗಾದ್ರೆ ಜಿಂಕ್ ಅಥವಾ ಸತುವಿನ ಪ್ರಮಾಣ ಕಡಿಮೆ ಆಗಿರಬಹುದು. ದೇಹದ ಪ್ರತಿರೋಧಕತೆ ಚೆನ್ನಾಗಿರೋದಕ್ಕೂ ಇದು ಬೇಕು. ಹೀಗಾಗಿ ಕುಂಬಳಕಾಯಿ ಬೀಜಗಳು, ಇಡೀ ಧಾನ್ಯಗಳು, ಬೇಳೆಕಾಳುಗಳನ್ನ ಹೆಚ್ಚಾಗಿ ತಿನ್ನಿ. ಹಿಮ್ಮಡಿ ತುಟಿ.
ಕಾಲಿನ ಹಿಮ್ಮಡಿಗಳು ಬಿಗಿದು ನೋವಾಗ್ತಾ ಇದೆಯಾ? ತುಟಿಯಂಚಿನಲ್ಲಿ ಹುಣ್ಣುಗಳು ಗೋಳಾಡಿಸ್ತಾ ಇವೆಯಾ? ಹಾಗಾದ್ರೆ ವಿಟಮಿನ್ B2 ಅಂಶ ದೇಹಕ್ಕೆ ಇನ್ನಷ್ಟು ಬೇಕಾದೀತು. ಚರ್ಮದ ಸ್ವಾಸ್ಥ್ಯ ಕಾಪಾಡುವಲ್ಲಿ ಈ ಸತ್ವ ಅತ್ಯಗತ್ಯ. ಅದಕ್ಕಾಗಿ ಡೈರಿ ಉತ್ಪನ್ನಗಳು, ಹಸಿರು ಸೊಪ್ಪು, ತರಕಾರಿಗಳು, ಬಾಳೆಹಣ್ಣು, ಪೌಲ್ಟ್ರಿ ಉತ್ಪನ್ನಗಳನ್ನ ಆಹಾರದಲ್ಲಿ ಸೇರಿಸಿ. ಬಣ್ಣಗೆಡುವ ಉಗುರು. ತಿಳಿ ಗುಲಾಬಿ ಬಣ್ಣದಲ್ಲಿ ಇರಬೇಕಾದ ಉಗುರುಗಳು ಬಣ್ಣಗೆಟ್ಟು ಕಂದು ಬಣ್ಣಕ್ಕೆ ತಿರುಗ್ತಾ ಇವೆಯಾ? ಹಾಗಾದ್ರೆ ವಿಟಮಿನ್ B12 ಮಟ್ಟ ದೇಹದಲ್ಲಿ ಕಡಿಮೆ ಆಗ್ತಿರಬಹುದು. ಕೆಂಪು ರಕ್ತ ಕಣಗಳ ಉತ್ಪಾದನೆಗೆ ಈ ಜೀವಸತ್ವ ಬೇಕು. ಜೊತೆಗೆ ನರಗಳ ಕೆಲಸ ಸರಿಯಾಗಿರೋಕೆ ಇದು ಅಗತ್ಯ. ಇದಕ್ಕಾಗಿ ಡೈರಿ ಉತ್ಪನ್ನಗಳು, ಮೀನು, ಮೊಟ್ಟೆಗಳೆಲ್ಲ ಸಾಕಷ್ಟು ಪ್ರಮಾಣದಲ್ಲಿ ಆಹಾರದಲ್ಲಿ ಇರಲಿ. ತುಟಿ ಚರ್ಮ. ಯಾವುದೇ ಮೇಕಪ್ ಇಲ್ಲದೆಯೂ ಚರ್ಮ ಬಿಳಿಯಾಗಿ ಬಿಳುಚಿಕೊಂಡಂತೆ ಕಾಣ್ತಾ ಇದೆಯಾ? ತುಟಿಗಳು ಗುಲಾಬಿ ಬಣ್ಣವನ್ನ ಕಳೆದುಕೊಳ್ತಾ ಇದೆಯಾ? ಹಾಗಾದ್ರೆ ಕಬ್ಬಿಣದಂಶ ಕಡಿಮೆ ಆಗ್ತಾ ಇದೆ. ಸೊಪ್ಪುಗಳು, ಬೀಟ್ರೋಟ್, ಕಾಳುಗಳನ್ನೆಲ್ಲ ಧಾರಾಳವಾಗಿ ತಿನ್ನಿ. ಇದರಿಂದ ಅನಿಮಿಯಾ ಅಥವಾ ರಕ್ತಹೀನತೆ ಕಾಡೋದು ತಪ್ಪುತ್ತೆ. ಕಣ್ಣು ಹುಬ್ಬು. ಕಣ್ಣು ಕೆಳಭಾಗ ಉಬ್ಬಿದಂತೆ ಆಗ್ತಾ ಇದೆಯಾ? ಹುಬ್ಬಿನ ಕೂದಲುಗಳು ಉದುರಿ ತೆಳ್ಳಗಾಗ್ತಾ ಇವೆಯಾ? ಹಾಗಾದ್ರೆ ಅಯೋಡಿನ್ ಸಾಕಷ್ಟು ತಿಂತಾ ಇಲ್ವಾ? ಥೈರಾಯ್ಡ್ ಗ್ರಂಥಿ ಸರಿಯಾಗಿ ಕೆಲಸ ಮಾಡೋಕೆ ಅಯೋಡಿನ್ ಅಂಶ ಬೇಕಾಗುತ್ತೆ. ಅಯೋಡಿನ್ ಇರುವಂತಹ ಉಪ್ಪನ್ನ ತಿಂದ್ರೆ ಈ ಕೊರತೆಯನ್ನ ನೀಗಿಸಬಹುದು. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.